ಲೇ ಮಗ ರಾಮ, ಬಾ ಇಟ್ಟಗದೆ ಉಣ್ಣು.
ಬತ್ತೀನಿ ಬತ್ತೀನಿ ನಡಿಯವ ನೀನು.
ಮಗ ಮತ್ತೆ ಇವತ್ತು ವಾರ ಅಲ್ಲ, ಮನೆ ಎಲ್ಲ ತಾಸಿ ಗುಡ್ಸಿ ಕೆಲಸ ಮಾಡೋದಕ್ಕೆ ಸುಮಾರು ಹೊತ್ತಾಯ್ತದೆಪ್ಪ. ಇವತ್ತು ಒಂದ್ ದಿವಸಕ್ಕೆ ಕುರುಗಳು ಇಟ್ಕೊಂಡು ಹೊಂಟೋಲ್ಲ, ಹೋಗಿ ಒಂಚೂರ ಮೂರು ಗಂಟೆ ಗಂಟೆ ಬಾಯಾರ್ಸ್ಕೊಬರೋಗು.
ಹೋಗು ಹೋಗು ಹೋಗಿ ಕೆಲಸ ನೋಡೋಕೆ ಹೋಗಿ, ನನ್ಗೆ ಹೇಳ್ಬೇಡ ನೀನು.
ಇನ್ಯಾರ್ಗ್ಲ ಹೇಳನೆ ಇನ್ಯಾರ್ಗ ಹೇಳನೆ? ಇದೊಳ್ಳೆ ಸರಿ ಆಯ್ತಪ್ಪ. ಅಲ್ಲ ಎಡ್ತಿ ತಕೊಂಡೋಗ ಅತ್ತೆ ಮನೆ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಹೋಗ್ ಹದಿನೈದು ದಿವಸ ಆಯ್ತವಳು, ಅಲ್ಲೇನ್ ಕೆಲಸ ಕರ್ದು ಬರ್ಬೇಕು ಅಂತ ಗೊತ್ತಾಕಿಲ್ವಾ? ಇಲ್ಲಿ ಬಂಗ ಯಾರು ಮಾಡೋರು? ಯಾರ್ಲ ಮಾಡೋರು ಇಲ್ಲಿ ಬಂಗ್ವ? ಏನ್ ನಮ್ಮನ್ನ ಜೀವ ತೆಗಿಬೇಕು ಅಂತ ಮಾಡ್ಕೊ ಕೂತಿದ್ರ ಮುಂಡೆ ಮಕ್ಳು ನಿಮ್ನ? ಸರಿ ಕಂತ ಹಾಕು.
ಅವವ ಹೋಗವ, ಅದೇನು ಕೆಲಸ ನೋಡಕ ಹೋಗಿ. ಓಹೋ, ನನಗೇನು ಗೊತ್ತಿಲ್ಲ ಅನ್ಕೊಬೇಡ, ನಿನ್ನ ಪಿಳನು ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನನ್ಗೆ ಗೊತ್ತಿಲ್ಲ ನಿನ್ನ ಬುದ್ಧಿ ಅಲ್ಲವ. ಮಗನ ಒಬ್ಬನೇ ಕೆಲಸ ಮಾಡ್ತಾನೆ ಅಂದ್ಬಿಟ್ಟು ಮಗನೂ ಸೊಸೆನೂ ಅವ್ರ ಅಪ್ಪನ ಮನೆಗೆ ಹೋಗಕ್ಕೆ ಮಾಡ್ಬಿಟ್ಟು ನನಗೂ ನಾನು ಹೆಡ್ತಿಗೆ ತೀಟ್ ಬಂದಿದ್ದದ, ಹೋಗು ಮಾಡೋಕ್ಕೆ, ಹೋಗಿ ಮಾಡೋಗು ನೀನು. ಓಹೋ, ಕುರಿ ದನ ಅವೆಲ್ಲ ಕಟ್ಕೊಂಡು ನಮಗೇನು? ಈಗಲೇ ಬ್ಯಾ ಭಾಗ ಕೊಡು ನನ್ನ ಆಸ್ತಿಯ, ನನ್ನ ನನ್ನ ಪಾಲಿಂದ ಏನು ಬರಬೇಕು ಕಡ್ದೋಯ್ತೀನಿ. ನಿನಗೆ ನನ್ನ ಕಡ್ರೆ ಇಷ್ಟ ಇಲ್ಲ ಕತೆ, ಓನ್ಗಳು ಕೂತ್ಕೊಳಕ್ಕೆ ಬಿಡೋಕ್ಕಿಲ್ಲ.
ಅವನ ಹೋಗು ಅಂತ ಹೇಳಿದ್ನ ಅವನ ಹಾಟ್ಕೊಂಡ್ ಮಗನ ಹೋದ್ರೆ ಹೋಗ್ಲಿ, ಹಾಳು ಬಿದ್ದೋಗ್ಲಿ ಹೋಲ. ಥೂ, ನಿಮ್ಮಂತ ಮಕ್ಕಳನ್ನ ಎತ್ಕೊಬಿಟ್ಟು ನಮ್ಗೆ ನೆಮ್ಮದಿ ಇಲ್ಲ ಕಲ. ಪಾಲ್ ಕೇಳ್ತಾರೆ ಪಾಲ, ಇರೋ ಒಬ್ಬ ತಮ್ಮನ್ನ ಮದುವೆ ಮಾಡ್ಬೇಕು ಅಂತ ಜ್ಞಾನ ಬೇಡವಲ್ಲ. ನನ್ನ ಮಗನ ಯಾರ್ಲ ಯಾರ್ಲ ನೋಡೋರು, ಯಾರ್ಲ ಮದುವೆ ಮಾಡೋರು? ಮುಂಡೆ ಮಕ್ಳ ನಾನು ಇದ್ದಾಗಲೇ ಹಿಂಗೆ ಆಡ್ತಾ ಇದೀರಿ, ಇನ್ನೇನ ಸತ್ತೋಗ್ಬಿಟ್ರಂತೂ ಓಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಬಿಡಿ. ಅವ ಇದನ್ನ ಓಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ, ಭಾಳ ಚೆನ್ನಾಗಿ ನೋಡ್ಕೊತಿದ್ದೀರಿ.
ಓ ಸರಿ ಕಂದ್ಬಿಡು, ಅವನ್ಯಾಕೆ ನಾವು ನೋಡ್ಕೊಳವ? ಮಾಡು ಮದುವೆ ಬೇಡ ಅಂತಂದಿದ್ದಾರ, ಮಾಡಿಬಿಟ್ಟು ಅದೇನು ನಮ್ಮ ಪಾಲ್ನಸ್ತಿ ನಮ್ಗೆ ಕೊಡು. ನಿನ್ನ ನಿಂತವು ಯಾರು ಬಾಟ ಮಾಡೋರು? ಈರುಳ್ಳಿ ಟೊಮೆಟೊ ಹಣ್ಣು ಖಾರ ಪುಡಿ ಎಲ್ಲನ ಅಳ್ತಿಗೆ ಇಸ್ಕೊತಾರೆ. ನೀನು ಅಳತೆ ಕೊಟ್ಟರೆ ಇಸ್ಕೊಂಬಾಡಲ್ಲ ನಾನು ಇರ್ತಿ. ಅವಳೇನೋ ಗತ್ಕೆಟ್ಟವ್ರ ಮನೆಯಿಂದ ಬಂದವಳೆ ನಿನ್ನ ಕಿರಿ ಸೊಸೆ, ಅವಳಾರು ಇಸ್ಕೊಂಬಾಡ್ತಾಳೆ ಅಳತೆ ಕೊಟ್ಟರೆ. ನಾನು ಇರ್ತಿ ಉಣ್ಕೊ ತಿನ್ಕೊಂಡು ಒಳ್ಳೆ ಶ್ರೀಮಂತರ ಮನೆ ಬೆಳೆದಿರೋಳು ಅವಳು, ಅವಳಿಗೇನು ಹಣೆ ಬರ್ ಬಂದಿಲ್ಲ ಇಲ್ಲಿ. ನಾನು ಹೆಡ್ತಿಗೆ ಇಲ್ಲಿ ಒಣಗಾಡಬೇಕು, ಇಲ್ಲಿ ಇವ್ರ ಕುಟಿ ಎಲ್ಲ ಎಣ್ಗಾಡಬೇಕು ಅಂತ ಇನ್ನು ಹಣೆ ಬರ್ ಬಂದಿಲ್ಲ ಕತ್ ಹೋಗು.
ಅಯ್ಯೋ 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 ಎಲ್ಲೋ ಈ ಮನೆಗೆ ಹಿರಿ ಮಗ ಅಂತ ಹುಟ್ಟಿ ಒಳ್ಳೆ ಚಂದ ಹುಟ್ಟಿದಿಕ್ಕಲ್ಲ, ಹುಡೋದು ಹುಡ್ತವೆ. ಥೂ,
ನಾನು ಈಗ ಹೋದ್ರೂ ನಮ್ಮ ಅತ್ತೆ ಮನೇಲಿ ಈಗಲೂ ರಾಜ್ನಂಗೆ ಕನವ ಇರೋದು ನಾನು, ಈಗಲೂ ರಾಜ್ನಂಗೆ. ಏನೋ ಅಲ್ಲಿ ಏನು ಅತ್ತೆ ಮನೆ ಎಷ್ಟು ದಿವ್ಸ ಇರೋದು ಅನ್ಕೊಂಡು ನಾನು ಕಡ್ದು ಬಂದೆ. ಹೋಗ್ಬೇಡಿ ಹೋಗ್ಬೇಡಿ ಅನ್ಕೊಂಡು ನಮ್ಮ ಅತ್ತೆ ನಮ್ಮ ಮಾವೆಲ್ಲ ಎಷ್ಟು ಹಿಂಸೆ ಮಾಡ್ತಾರೆ ಗೊತ್ತಾ? ಹಾಂ, ಇರಪ್ಪ ನೀನು ಇರೋ ಸಾಕು, ಉಣ್ಕೊ ತಿನ್ಕೊಂಡಿರು ಅಂತ. ನಾನೇನೋ ವಯಸ್ಸಾಗದೆ ನಮ್ಮ ಅವ್ವನು ನಮ್ಮ ಅಪ್ಪನು ಬುಟ್ಟಿ ಇರಬೇಡ್ದು ಅಂತ ನಾನು ಇಲ್ಲಿಗೆ ಹೋದ್ರೆ ನೀನು ಒಳ್ಳೆ ಕಿರಿಕಿರಿ ಮಾಡ್ತೀಯಲ್ಲ ನೀನು. ಒಳ್ಳೆ ಮನೇಲಿ ಕೂತ್ಕೊಳಕ್ ಬಿಡೋಕ್ಕಿಲ್ಲ, ಒಳ್ಳೆ ಸಾಯಿಸ್ತಾಳೆ ಮಾತಾಡಿ ಮಾತಾಡಿ.
ಹೋಗಿ ಹೋಗಿ ಉದ್ದಾರ ಆಗ ಬುದ್ಧಿ ಕಲ್ತಿದ್ದೀರಿ ಕತೆ. ಓಲೆ ಬರ ಮುಂಡೆ ಮಗನೇ, ಇಟ್ಟು ಹೋಗ್ಬಾ, ನಾನು ಅಲ್ಲಿ ತಕೋಬೇಡ್ದ.
ಹೋಗು ಹೋಗು, ಈಗ ಉಣ್ತೀನಂತೆ. ಏನು ಹಠ ವಟ ಅಂತಾಳೆ ನಮ್ಮ ಅವ್ವ ಒಳ್ಳೆ. ಏನು ಇವಳೆ ಸರಿ ಅತ್ತಾಗೆ. ಓ ಮಗ ರಾಮ, ಎಲ್ಲ ಹೋಗ್ತದಿ? ಎಲ್ಗೋಗನೆ, ಎಲ್ಲೋಗಿದಪ್ಪ ನೀನು? ಎಲ್ಲೋಗಲ್ಲ ಪಾಪ, ನಿಮ್ಮ ಅತ್ತೆಗೆ ಹುಷಾರಿಲ್ಲಕಲ್ಲ, ಅದಕ್ಕೆ ಹೋಗಿ ನೋಡ್ಕೊಬರೋದ ಅನ್ಕ ಹೋಗಿದೆ. ಹೋಗಪ್ಪ, ನಮ್ಮ ಮನೆನೇ ಹಾಳು ಬಿದ್ದೋಯ್ತಾ ಕೂತದೆ, ನಮ್ಮ ಮನೆ ಹೆಂಗಾಯ್ತು ಏನು ಅನ್ನೋದು ಜ್ಞಾನಿಲ್ಲ ನಿನಗೆ.
ನಿನ್ನ ತಂಗಿ ಈಗ ಹೋಗ ಅಲ್ಲೇ ಕುತ್ಕೊ ಅಂತ ಹೇಳಿತ್ತ ಹುಷಾರಿಲ್ದತಕ್ಕೆ ನೋಡ್ಕೊಂಡೆಲ್ಲ ಬರ್ದಾನೆ ಬಿಟ್ಟು ಇಲ್ಲಿ ಕೂರಿದಾನೆ ಎಲ್ಲ ಮೇಸರ್ ಯಾರು?
ಅಲ್ಲಕಲ್ಲ, ನೀವೆಲ್ಲ ಗಂಡಸ್ರಲ್ ಬಿಡ್ಲ, ನಾವೇ ಮೇಯಿಸ್ಬೇಕಲ್ಲ? ಏ ನಮ್ಮ ಎದೆ ಮೇಕ್ ಹಾಕೊಂಡದವ, ನಮ್ಮ ಬುದ್ಧಿ ಮೇಕ್ ಹಾಕೊಂಡದವ. ಓ ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀಕಲ್ಲ ನೀನು.
ಅಪ್ಪ, ಇಷ್ಟೊತ್ತು ಕಂಟ ಹೂವು ಮಾತಾಡದೆ ಈಗ ನೀನು ತಲೆಗೆಲ್ಲ ತಿಂದ್ರು ಮಾತ್ರ ನಾನು ಸುಮ್ಕೆ ಕೇಳ ನಾನು. ನಮ್ಗೆ ನಮ್ಗೇನಿದೆ ನಮ್ಮ ಪಾಲ್ನ ಆಸ್ತಿ ನಮ್ಗೆ ಕೊಟ್ಬಿಡಿ, ಸುಮ್ಮನೆ ನಿಮ್ಮ ಕುಟ್ಟ ಎಲ್ಲ ಹೊಡೆದಾಡಕ್ಕಾಕಿಲ್ಲ.
ಒಲೆ ಒಲೆ ಬಾಯಿ ಮುಚ್ಕೊಂಡು ಆ ವೈದ್ಯರು ಮದುವೆ ಮಾಡಬಾರ್ದು ಬಂದ್ಬಿಟ್ಟ ಇಲ್ಲಿ, ಇವ್ನು ಪಾಲ್ ಕೊಡ್ಬೇಕು ಪಾಲ. ಥೂ, ಅದೇನು ಮಕ್ಳು ಕುಲ್ವ ಕಣೆ.
ಥೂ, ನಮ್ಮ ಮನೆ ಬಡ್ಡೆ ತವ ನನಗೆ ಯಾರೂ ಇಲ್ಲ, ಎಲ್ಲ ಮಕ್ಕಳು ಬದುಕಲಿ ಅಂದ್ರೆ ಈ ಬಡ್ಡೆ ತವ ಆಡಾಗ್ಲಿ ಅಂತಾರೆ.
ಗೊಣ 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 ಅಂತ ಬೊಗಳ್ಕೋಯ್ತಾನೆ ನಾಯಿ ಬೊಗ್ಲಂಗೆ. ಅಮ್ಮ, ನಮ್ಮ ಹೊಟ್ಟೆ ಹೋದ್ಲು,
ಓ ಏನಪ್ಪ ಏನು?
ನಮ್ಮ ಗಂಗಮ್ಮ ಹೋದ್ಲು ಅಂದೆ.
ಬಂದೆ ಇರಪ್ಪ, ಬಂದೆ ಇರು. ಓ ಏನಪ್ಪ ಹೆಂಗಿದ್ದಾಳೆ ನಿನ್ ತಂಗಿ, ಹುಷಾರಾಗಿದ್ದಾಳ?
ಓ ಅಯ್ಯೋ, ಏನು ಹುಷಾರು, ಹುಷಾರಾದಂಗೆ ಆಯ್ತು ಅವಳು. ನಮ್ಮ ಹೊಟ್ಟೆಯಲ್ಲಿ ಹೋದ್ಲಮ್ಮ?
ಅಯ್ಯೋ ಕುರಿ ಹಟ್ಕೊಂಡು ಹೋದ್ಲು ಕಣಪ್ಪ, ಈಗ ತಾನೇ ಹೋದ್ಲು ಕುರಿ ಹಟ್ಕೊಂಡು.
ಕುರಿ ಹಟ್ಕೊಂಡು ಹೋದ್ಲ? ಓಲಿ ಬಿಡು, ಇನ್ನೇನು ಮಾಡೋಕ್ಕದದು. ಅಲಕ್ಕ ನಮ್ಮ ದಾನದಡಿ ನಂಗೆ ಮಕ್ಳುಗಳು ಬ್ಯಾಲ್ ನಿಂತವ್ರೆ, ಇವತ್ತಿಗೂ ನಾವೇ ಸಾಯ್ಬೇಕಲ್ಲಮ್ಮ.
ಅಯ್ಯೋ ಜವಾಬ್ದಾರಿ ಇಲ್ಲ ಕಂದ್ ಬಿಡು ಮಗ, ನಿಮ್ಮ ಐಕ್ಳುಗಳಿಗೆ ಇವ ಅಮ್ಮ ನಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಸಾಟಿಗೂ ಜವಾಬ್ದಾರಿ ಇಲ್ಲ ಕಂದ್ಬಿಡು. ಈ ವಯಸ್ಸಲ್ಲುವೆ ನೀನು ಎತ್ತೀನಿ ಅವ ಕುರಿ ಮೇಯಿಸ್ಬೇಕಾ? ಅಯ್ಯೋ ಹೋಗು, ನೀನು ಹಿರಿ ಮಗ ಅಂತೂ ಯಾವ್ದಕ್ಕೂ ಉಪಯೋಗ ಇಲ್ಲ. ಅವನೇನು ನಿಮ್ಮ ಐದ ಅವನಿದ್ದಿದ್ರೆ ಸರಿಯಾಗಿರೋದು. ಏನು ಮಾಡಿ ಜಗಳ ಮಾಡಿ ಕಳಿಸ್ಬಿಟ್ಟವಳೆ.
ಜಗಳ ಮಾಡ್ಕಳ್ಸುದ್ಲು?
ಅಯ್ಯೋ ಉಂಕನಪ್ಪ, ಜಗಳ ಮಾಡಿ ಕಳಿಸ್ಬಿಟ್ಟವಳೆ ಮಗುನ. ಏನೋ ನಮ್ಗೆ ಗೊತ್ತಿಲ್ಲ, ಗೊತ್ತಿರೋದಿಷ್ಟೇ ಅಪ್ಪ. ಏನೋ ಜಗಳ ಆಗಿ ಹೋದ್ರು ಅಂತ ಅಂದ್ಲು. ಈತ ಏನು ನಾನು ಕೇಳಕ್ಕೆ ಹೋಗ್ಲಿಲ್ಲ. ನೀನು ಎರ್ತಿ ಸರಿ ಇಲ್ಲ, ಆಮೇಲೆ ಒಂದು ಗಳಿಗಿದ್ ಜ್ಞಾನ ಒಂದು ಗಳಿಗಿರಕ್ಕಿಲ್ಲ, ಆಮೇಲೆ ನಮ್ಮ ಕೂಡ ಜಾಗಿಗಳು ಉಪ್ಪಿದ್ಬಿಟ್ಟಳು ಅಂದ್ಬಿಟ್ಟು ನಾನೇನು ಜಾಸ್ತಿ ವಿಚಾರಿಸ್ಲಿಲ್ಲಪ್ಪ. ಒಟ್ಟಿಗೆ ಕುರಿ ಹಟ್ಕೊಂಡು ಹೋದ್ಲು, ಹೋಗಿ ಕೇಳೋಗು.
ಸರಿ ಕಣಮ್ಮ, ಹೋಗಿ ನೋಡ್ತೀನಿ ಬಿಡು. ಓ ಏನು ಬೋರ್ಣರು ಕಾಣ್ತಿದ್ದೀವ, ಎಲ್ಲಿ ಹೋಗಿದ್ರಿ? ಅಯ್ಯೋ ನನ್ನ ತಂಗಿಗೆ ಹುಷಾರಿತ್ತಿಲ್ವಲ್ಲ, ನೋಡ್ಕೊಬರಕ್ಕೆ ಅಂತ ಹೋಗಿದೆ. ಏನು ಹುಷಾರಿತ್ತಿಲ್ಲ? ಓ ಇಕ್ಮದ್ ಹಾಕ್ಬಿಟ್ಟಿದ್ರು ಬಡಿಯಾಕ್ಳು ಯಾರ ಕಣೆ, ಇಕ್ಮ ತೆಗ್ಸ್ಬಿಟ್ಟು ಪತ್ಯದಲ್ಲಿ ಇದ್ಲು, ಹೋಗಿ ನೋಡ್ಕೊಬರೋದನ್ಕ ಹೋಗಿದೆ. ಓ ಈಗ ಹುಷಾರಾಗಿದ್ದದ? ಓ ಸುಮಾರಾಗ ಅವಳೆ, ಇನ್ನೂ ಹೊಸಿ ಪತ್ತೆ ಮಾಡಿ ಅಂತ ಅಂದವ್ರೆ. ಅಯ್ಯೋ ಏನು ಮಾಡಿಯಪ್ಪ ಅವಳಿಗೆ, ನಂಬಿಟ್ರಿ ಇನ್ಯಾರಿದ್ದರು, ನಂಬಿಟ್ರಿ ಇನ್ಯಾರಿದ್ದರು ಹೇಳು, ನೋಡ್ಕೊಬೇಡ್ದ? ಹೋಗಿ ನೋಡ್ಕೊಬರಕ್ಕೆ ಅನ್ಕ ಹೋಗಿದೆ. ನಮ್ಮ ಹೊಟ್ಟೆ ಅಳಿದ ಕಡೆ ಕುರಿ ಅಟ್ಕೊ ಹೋದ್ಲ ಮಗ. ಓ ಹೋಯ್ತು ಹೋಯ್ತು ಹೋಯ್ತು, ಅಟ್ಕೊ ಹೋಯ್ತು ಹೋಗು. ಸರಿ ಕಣಪ್ಪ ಆಯ್ತು, ಬರ್ತೀನಿ ಮತ್ತೆ. ಸರಿ ಕಣ್ ಬರೋಣ, ಬಾ ಮತ್ತೆ. ನೀನೇನು ಇತ್ಲಾಗಿ? ಅಯ್ಯೋ ಹೋಗ್ಬಿಟ್ಟು ಬರ್ತೀನಿ, ಯಾರಿಗೋ ಏನೋ ಒಂದು ಹೇಳಿದೆ, ಹೋಗ್ಬಿಟ್ಟು ಬರ್ತೀನಿ. ಓ ಸರಿ ಕಣಪ್ಪ ಆಯ್ತು, ಹೋಗ್ಬಿಟ್ಟು ಬಾ ಮತ್ತೆ.
ಮೇ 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 ಅಯ್ಯೋ ಅಯ್ಯೋ ಅಯ್ಯೋ, ಮೇ ಐತಿದ್ರಲ್ಲ ಮೇಯ್ರಿ, ನಿಮ್ಗೇನು ಬಂದಿರೋದು? ನಮ್ನ ಯಾಕೆ ಹಿಂಗೆ ಹೋಳ್ತಿದ್ದೀರಿ? ಸುಮ್ಮನೆ ಮೇಯ್ರಿ, ಹತ್ತೀವ್ರಿ ಕುತ್ಕೊಂಡತ್ತಾಗೆ. ಐಕ್ಳು ಮಕ್ಳು ತಾವಿಂದ ಎಲ್ಲ ಒಂದೇ ಸಮಕ್ಕೆ ಆಗೋಯ್ತು ಕತ್ ನಮಗೆ, ನಮ್ಮ ಜನ್ಮಕ್ಕೆ. ಕುರಿ ದನಗಳಿಂದ ನಿಮ್ ದಿಲಕ ತಾಕ್ ನಮ್ಗೆ ತಗೆ. ಈಗ ಬರ್ತಾಯಿದ್ದೀರಾ?
ಅಂಕಲೇ ಅವತ್ತೇ ಬರೋದ ಅನ್ಕಂಡೆ, ಇಕ್ಮ ತಗ್ಸಕ್ಕೆ ಹೋಗಿದ್ರು. ಬಂದ್ರಲ್ಲ, ಒಂದು ಎರಡು ದಿವಸ ಏಕ್ ಸಾಮಾನು ನೋಡ್ಕೊಂಡು ಹೋಗುಮ ಅನ್ಕೊಂಡು ಉಳ್ಕಂಡೆ. ಇರ್ಬವ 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 ಅನ್ಕೊಂಡು ಏನು ಈ ಪಾ ಪಾಟಿ ಹಿಂಸೆ ಮಾಡಿದ್ನಲ್ಲ ನೀನು, ಅವಳುವೆ ಇರೋಣ ಇರೋಣ ಅಂದು ಅದಕ್ಕೆ ಇದ್ಬಿಟ್ಟು ಹೋಗೋದನ್ಕ ಬಂದೆ.
ಇಲ್ಲಿ ನನ್ನ ಮನೆ ಬದುಕು ಬಾಳು ಯಾಕುಟ್ಟೋಲಿ, ನಿನಗೆ ನಿನ್ ತಂಗಿನವೇ ನಿನ್ ತಂಗಿ ಗಣ್ಣುವೆ ಹೆಚ್ಚಾಗ್ಬಿಟ್ಟವ್ರಿ ಅಲ್ವಾ? ಕುರಿದನ ಮೇಸರಿಲ್ದನೆಯ, ಒಂದು ಕಸ ಹಾಕರಿಲ್ದನೆ, ಒಂದು ತೊಪ್ಪೆ ತರಿಲ್ದನೆಯ, ಎಲ್ಲಾನು ನಾನೇ ಮಾಡ್ಕೊಂಡು ಸಾಯ್ತಾ ಕುಂತೀವಿ. ನೀನು ನನ್ನ ತಂಗಿಗೆ ಹುಷಾರಿಲ್ಲ, ನನ್ನ ಬಾಮೈದನ್ಗೆ ಹುಷಾರಿಲ್ಲ ಅನ್ಕೊಂಡು ವಾಲಾಡು. ನಿನ್ ಕಡೆರಲ್ವಾ, ಅದಕ್ಕೆ ವಾಲಾಡ್ತೀಯೇ? ಇನ್ನು ನನ್ನ ಕಡೆರಾಗಿದ್ರೆ ಹೋಯ್ತಿದೆ, ಸತ್ರು ಸಾಯ್ಲಿ ಇದ್ರೆ ಇರ್ಲಿ ಅಂತಿದೆ.
ಬಾಯ ಮುಚ್ಕೊ ಕೂತ್ಕೊ ನೀನು. ಈಗ ನನ್ನ ತಂಗಿ ನಾನು ನೋಡಕ್ಕೆ ಹೋಗ್ಬೇಡ್ದ? ಹುಷಾರಿಲ್ಲ ಅಂತ ಹೇಳ್ ಕಳ್ಸಿದ್ಮೇಲೆ ನಾನು ಹೋಗ್ಲಿಲ್ಲ ಅಂದ್ರೆ ಏನಂದರು ನೋಡಿ, ನಮ್ಮ ಅಣ್ಣ ತಿರುಗಿ ನೋಡ್ನೇವ ಅನ್ಕೊಳಕಿಲ್ವಾ?
ಅನ್ಕೊಳ್ಳಿ ಬಿಡು, ಅನ್ಕೊಳ್ಳಿ ಬಿಡು, ಅನ್ಕೊಂಡ್ರೆ ಅನ್ಕೋತಾರಪ್ಪ. ಅವ್ರು ಅನ್ಕೋತಾರ ಬಿಟ್ಟು ನಾ ಬದುಕೋನ ಬಾಳಲ್ಲ ಯಾಕೊಟ್ಟೋಲ.
ಯಾಕ್ಲೆ ಯಾಕಂಗಡಿಲೆ ಯಾಕೆ ಶ್ರೀನಿವಾಸ ಮನೇಲಿ ಅಂತಲ್ಲ, ಯಾಕೆ ಏನು ಜಗಳ?
ಅಲ್ಲ ಏನ್ ಜಗಳ ಆಡಕ್ ಹೋಗಿದ್ದೆ ನನ್ನ ಗುರ್ಸಟ್ಟಿರ್ ಕೈಲಿ, ನನ್ನ ಮಕ್ಳ ಕೈಲಿ, ಅಲ್ಲಿ ಓಪನ್ ಮುಂಡರ್ ಕೈಲಿ? ಅಲ್ಲ ಇಲ್ಲಿಂದ ಹೋಗಾಗ ಚೆನ್ನಾಗಿರ್ತಾರೆ, ಅಪ್ತರ್ ಮನ್ಗೆ ಹೋದ ಅದೇನ್ ದೈ ಹಿಡ್ಕಣದ. ನನ್ನ ಸಾವಂತಿ ಮಕ್ಳು ಮನೆಗೆ ಅಕ್ಕೆ ನಾನು ಕಳ್ಸಕ್ಕಿಲ್ಲ ಅನ್ನೋದು. ಅತ್ತೆ ಹೋಗ್ಬಿಟ್ಟು ಬರ್ತೀನಿ ಹೋಗ್ಬಿಟ್ಟು ಬರ್ತೀನಿ, ಬೇಸಿಗೆ ರಜೆ ಅದಲ್ಲ ಮಗಿನ ಕರ್ಕ ಬರ್ತೀನಿ ಅಂತ ಅಂದ್ಲ. ಇವ್ರು ಕರ್ಕ ಹೋಯ್ತೀವಿ ಅಂದ್ಲು. ಎಡ್ತಿಗೆ ಹೇಳ್ಕೊಟ್ಟಿದ್ನೇನು ಹಂಗ ಅನ್ಬಿಟ್ಟು ನಾನು ಕೆಲಸ ಇತ್ತಿಲ್ವಲ್ಲ ಒಂದು ನಾಲ್ಕು ದಿವಸ ಹೋಲಿ ಅಂತ ನಾನು ಸುಮ್ಮನಾದ್ರೆ ಕಳ್ಸಿದ್ರೆ ಬರ್ಬೇಕಂತ ಕರ್ದು ವಾರ ಆಯ್ತು ಬರ್ನಿಲ್ಲ. ಹೋಗಿ ನೋಡ್ತೀನಿ ಅವ್ರ ಮನೇಲೇನು ಅದ್ವಾಗ ಮಾಡ್ಯಾರ ಅಚ್ಚುಕಟ್ಟಾಗಿ ಕಾಯ ಬೇಯ ಬೇಸಾಕಿರ್ತಾರೆ. ಇವ್ನು ತಿನ್ಬಿಟ್ಟು ಬೇದತ್ಕೊಂಡು ಸಾಯಕ್ಕೆ ಬಂದಿದೆ. ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗು ಅಂತಾನೆ. ನಾನು ಹೋಗ್ಬೇಕಾಗಿತ್ತ ಹಾಸ್ಪಿಟ್ಲ್ ಕರ್ಕೊಂಡು ಅವನ್ನ. ಅದಕ್ಕೆ ನಾನು ಬರೋಕಿಲ್ಲ, ನಾನು ನಾನು ಹೇಳ್ತಾರೆ ಒಂದು ದುಡ್ಡು ಅಂದ್ಬಿಟ್ಟು ಕರ್ದು ಬರ್ತೇನೆ ಇದೆ ಹುಷಾರು ಮಾಡ್ಕೊಂಡು ಕರ್ಕಬಾ ನೀನು ಅಂದ್ಬಿಟ್ಟು. ಹುಷಾರು ಆಗವನೇ ಒಂದು ವಾರ ಆದಮೇಲೆ ಆಮೇಲೆ ಬಂದ ಬಂದಾಗ್ಬಿಟ್ಟು ನೀನು ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ನಿವಲ್ಲವ, ನೀನು ಎತ್ತಿತಿಲ್ವವ ಬಿಟ್ಟಿತ್ತಿಲ್ವವ ಅನ್ಕೊಂಡ್ರೆ ಆಗ ಹೇಳ್ಕೊಂಡು ನಿಂತ್ಕೊಂಡ. ಮಾತು ಮಾತು ಬೆಳೀತು, ಕಡ್ದು ಹೋದ. ಓಲಾಕು ಓಲಾಕು ಭಾಗ ಕೊಡು ಭಾಗ ಕೊಡು ಅಂತ ಇಬ್ರು ಜೀವ ತೆಗಿತಾರಲ್ಲ, ಇವ್ರು ಭಾಗ ಕೊಟ್ಬಿಟ್ರೆ ಅವನ್ನ ಕಿರಿಯನ್ನ ಮದುವೆ ಮಾಡೋದು ಬೇಡವಾ, ಮಾಡೋದು ಬೇಡವಾ ಹೇಳು?
ಮಾಡಕ್ಕೈತೆ ಸುಮ್ಕಿರಮಿ. ಈಗ ನಿಂದು ಬಣ್ಣೆಯ ಹಿರಿ ಸೊಸೆ ಹಿರಿ ಮಗನ ಜವಾಬ್ದಾರಿ ವಹಿಸ್ತಾನೆಯ. ಇವನ್ಗೆ ಕಿರಿಯೋನ್ಗೆ ನೀನು ಎಲ್ಲಾನು ಒಪ್ ವಹಿಸ್ದಾಗ ಅವನಿಗೇನು ಅನ್ಸಕ್ಕಿಲ್ಲ, ಏರ್ಲೆ ಅನ್ಸಕ್ಕಿಲ್ಲ? ಎಲ್ಲಾನು ನನ್ನ ಮೇಲೆ ಒರ್ತಾರೆ ಒರ್ಸ್ತಾರೆ. ಕಿ ಕಿರಿ ಸೊಸೆ ಅನ್ಕೊಂಡು ಕಿರಿ ಸೊಸೆ ಮೇಲೆ ಒರ್ಸ್ತಾರೆ ಎಲ್ಲನೂ. ಹಿರಿ ಸೊಸೆಗೆ ಹೇಳಕ್ಕಿಲ್ಲ, ಹಿರಿ ಮಗನ್ಗೆ ಹೇಳಕ್ಕಿಲ್ಲ ಅನ್ನೋದು ಗೊತ್ತಾನೆ. ನೀನು ಸಮವಾಗಿ ನೋಡ್ಬೇಕಾಗಿತ್ತು ನೀನು.
ಏನು ಸಮವಾಗಿ ನೋಡೋರು ನಿನ್ ಬುದ್ಧಿ ಇಲ್ವಾ ನಿನಗೆ? ಅವಳ ಹಿರಿ ಸೊಸೆ ಬೇಕಾದಂಗೆ ಹೊತ್ಕೊ ಬಂದವಳೆ ಬರಾಗ, ಇವಳು ನಿನ್ ಕಿರಿ ಸೊಸೆ ಏನು ಹೊತ್ಕೊ ಬಂದಿದ್ದಾಳು, ಏನು ಹೊತ್ಕೊ ಬಂದಿದ್ದಾಳೆ? ಅವ್ರ ಅಪ್ಪನ ಮನೆ ಏನಿದೆ ಗತ್ಕೆಟ್ ಮಾಡಿ ಅವ್ರ ಮನೇಲಿ ಏನು ತಂದಿದ್ದಾರು? ಈಗ ನಾನು ಕಾಸು ಕರಿಮಣಿ ಹೊತ್ಕೊ ಬಂದಿರೋಳ ಬಗ್ಗೆ ಮಾತಾಡ್ಬೇಕು ಸಪಟಾಗಿ, ಇಲ್ಲ ಇವಳು ಗತ್ಕೆಟ್ ಮನೆಯಿಂದ ಬಂದವಳೆ ಅವಳ ಕಡೆ ಕೇಳಬೇಕು? ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ್ಮರಯ್ಯ. ಅದಕ್ಕೆ ಉಗ್ದಿ ಕಳ್ಸಿ ನೀವು ಹೋಗವನೇ ತಿರುಗಿ ನೋಡಿಲ್ಲ. ಏನೋ ನಮ್ಮವ್ವ ಒಂದು ಮಾತು ಮಾತಾಡೋದು ಮಾತಾಡ್ಲಿ ನಮ್ಮವ್ವ ಅಲ್ವಾ ಅನ್ನೋದು ಒಂದು ಮನ್ಸಲ್ಲಿ ಬಂದಿಲ್ಲ. ಆಟ ಸಾಧಿಸ್ಕೊಂಡು ಅತ್ತೆ ಮನೆ ಸೇರ್ಕೊಂಡು ಅತ್ತೆ ಮನೆ ಕೂತವನೆ. ಏನಾರು ಮಾಡ್ಕೊಳ್ಳಕ್ ನನಗೇನು ನನಗೇನಪ್ಪ ನೋಡ್ತೀನಿ ಇನ್ನೊಂದು ದಿವಸ. ಯಾಕೆ ಕುರು ಬೇಡ ದಾನ ಬೇಡ ಅನ್ಕೊಂಡು ಎಲ್ಲಾನು ಮಾರಾಕ್ತೀನಿ. ಏನು ನಾನು ಎದೆ ಮೇಕಕ್ಕ ಹೋಯ್ತಿದ್ನಾ?
ಅಲ್ಲಕಲೆ ನಾನು ಹೇಳೋದು ನಿನ್ಗೆ ಸಿನಾರೆ ಬುದ್ಧಿ ಇದ್ದದ? ಹಾಂ, ಹೆಂಗೋ ಮನೇಲಿ ಮಾಡ್ಕೊ ಹೋಯ್ತಿತ್ತೋ ಬೆಣ್ಣು. ಹಾಂ, ಬೆಣ್ಣು ಗೌರಿ ಚೆನ್ನಾಗಿ ಮಾಡ್ಕೊ ಹೋಯ್ತಿತ್ತಿಲ್ವಾ? ಎಲ್ಲ ಬಂಗಾರ ಮಾಡ್ಕೊ ಹೋಯ್ತಿದ್ಲಲ್ಲ, ಯಾಕೆ ನೀನು ಬೊಯ್ಯಕ್ಕೆ ಹೋದೆ ನೀನು? ಹೋಗ್ಬಿಟ್ಟು ನಾಲ್ಕು ದಿವಸ ನಿಮ್ಮದೇಗಿರಲಿ ಅಂದ್ಬಿಟ್ಟು ನಗ್ನಾಗಿತ್ತ ಕಳಿಸ್ಬಿಟ್ಟು ಬಂದ್ಬಿಟ್ರೆ ಅವತ್ತಿನ ಅಂತ ಹೇಳಿ ಕಳಿಸ್ಬೇಕಾಗಿತ್ತು ನೀನು. ಎಲ್ಲ ಗಿಂಜಾಡ್ಕೊಂಡು ಕಳ್ಸಿದ್ಯೆ, ಅದಕ್ಕೆ ತಾಕು.
ಹ್ಞೂ, ಉಗ್ದಿ ಉಪ್ಪು ಹಾಕ್ಬಿಟ್ಟು ಕಳಿಸಿದೆ ನಾನು. ಸುಮ್ಮನೆ ಹೋಗು ನೀನು, ಎಲ್ಲಕ್ಕಿಂತ ಹೆಚ್ಚು ಕಣ. ನಿನ್ಗೆ ಹೇಳಿದ್ರು ನನಗೆ ಆಯ್ಕೆಲ್ಲ, ನಿನ್ಗೆ ಹೇಳಕ್ಕೆ ಕತೆ. ತೂ, ಇಂಥ ಮುಂಡೆ ಮಕ್ಳ ಜೊತೆಲಿ ಯಾಕಾರ ನನ್ನ ಹೊಟ್ಟೆ ಹುಟ್ಟುವ ಈ ಬೇವರ್ಸೆಗಳು ಅನ್ಸ್ಬಿಟ್ಟದೆ. ಒಬ್ನಾರೆ ಒಬ್ನಾರೆ ಒಳ್ಳೆ ಬುದ್ಧಿ ಕಲ್ತಿದ್ದಾನೆ ಇವನು. ರಾಮ ಎದ್ದು ಬೀಡಿ ಸತ್ಕೊಂಡು ಕುತ್ಕೊತಾನೆ. ಮಕ ತೊಳ್ಕೊಂಡು ಸುನವು ಪೌಡ್ರ್ ಹಾಕೊಂಡು ಹೆಂಗ್ಸ್ನಂಗೆ ಬೀಡಿ ಸತ್ಕೊಂಡು ಕೂತಾನೆ. ಓಲಾ ಒಂಚೂರು ಕುರಿಯ ಬಯಸ್ಕೊಬರಲ್ಲ ಅಂದ್ರೆ ನಾನು ನಾಳೆ ಬರ್ ಬಂದಿದ್ದ, ನಂಗೆ ತೀಟೆ ಬಂದಿದ್ದ, ನಾನೇ ಮಾಡಾನೆ ಅಂತಾನೆ. ಇನ್ಯಾರು ಮಾಡಾರು ಇನ್ಯಾರು ಮಾಡಾರು? ಆ ಒಯ್ದನ್ಗೆ ಒಂದು ನೇರ್ ಮಾಡಗಂಟ ಆಮೇಲೆ ನೀನು ತೋರಿಸ್ತೀನಿ. ಹೋಗ್ರಲ್ಲ, ಏನಾರು ಮಾಡ್ಕೊ ಸಾಯೋಗಿ ಅನ್ಬಿಟ್ಟು ಅವ್ರ ಭಾಗ ಏನು ಬರ್ಬೇಕು ಬಿಸಾಕ್ತೀನಿ. ಆ ಒಯ್ದನ್ ಒಂಚೂರು ನೇರ್ ಮಾಡದ. ಅಯ್ಯೋ, ಇರೋ ಸೊಸೆರ್ನೆ ಬಾಳ್ಸಿಲ್ಲ ಇವಳು, ನನ್ನ ಮಗಳು ಬಾಳ್ಸಾರ ಅನ್ಕೊಂಡು ಕೊಟ್ಟಾರೋ ಇಲ್ವೋ ಅನ್ಕೊಂಡು ನಾನು ಅಷ್ಟು ಭಾಗ್ಯ ಅಂತ ಹೇಳಿವ್ನಿ. ಸುಮ್ಕಿರುಲ್ಲ ಸುಮ್ಕಿರುಲ್ಲ, ಅದೇನು ನಂಚ್ಕೊಳ್ಳಿವ್ರಂತೆ ಒಂಚೂರು ಮದುವೆ ಆಗ್ಬಿಡ್ಲಿ ಅಂತ ನನ್ನ ಮಾತನ್ನೇ ಕೇಳಕ್ಕಿಲ್ವಲ್ಲ. ಏನಾರು ಮಾಡ್ಕೊಳ್ಳಾಕು ನಮ್ಗೇನು, ಎಲ್ಲರೂ ನಾನೇ ಮಾಡಿ ಸಾಯ್ಬೇಕು. ಕೊಟ್ಟಿಗೆ ತೊಳಿಬೇಕು, ಕೊಟ್ಟಿಗೆ ಉಜ್ಬೇಕು, ತೊಪ್ಪೆ ಗೋರಾಕ್ಬೇಕು, ಎಲ್ಲ ಹಾಕು ನಾನೇ ಸಾಯ್ಬೇಕು. ನಿಮ್ಮ ಅದೇ ಮೇಲೆ ಕುಂತೀನಿಲ್ಲ, ಮೊದಲು ನಾನು ನಿಗತ್ಕೊಬಿಟ್ರೆ ಸರಿ ಆಯ್ತದೆ.
ಸುಮ್ಮನೆ ಕುತ್ಕೊ ಬಾಯಿ ಮುಚ್ಕೊಂಡು. ಹೆಂಗೋ ವೇಣು ಅಷ್ಟು ಚೆನ್ನಾಗಿ ಮಾಡ್ಕೊಬೋಯ್ತಿತ್ತು. ನೀನು ಹಿರಿ ಸೊಸೆ ಯಾವುದಕ್ಕೆ ಪ್ರಯತ್ನಕ್ಕಿದ್ದಾಳು? ಆ ಗಣ್ಣು ಬೆರ್ತುವೆ ಹಂಗೆ ಆಡ್ಕೊಂಡು ಕುತ್ಕೋತಾರೆ. ಯಾರು ಸೊಯ್ಸರು? ಇವ್ ಕಿರಿಯನ್ಗೆ ಶ್ರೀನಿವಾಸನ್ಗೇನು ಹಣೆ ಬಾರ್ ಬಂದಿತ್ತದ? ಅವ್ರಿಗೆ ಬೆಳ್ದೋದ್ಮೇಲೆ ನಾನೇ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ಅವನು ಹಂಗೆ ಇದ್ರೆ ಮನೆ ಬೆಳ್ದದ? ಕೊಡೋರು ಕೊಟ್ಟಾರೋ ತರೋರು ತಂದರೋ, ನೀನು ಬುದ್ಧಿ ಬೇಡವಾ ನಿನಗೆ? ಅವ್ರನ್ನ ಯಾಕೆ ನಿಷ್ಠುರ ಮಾಡ್ಕೊಂಡೆ ನೀನು? ಆದ್ರೂ ಅವ್ರ ಬಗ್ಗೆ ಭಾಳ ಕಠಿಣವಾಗಿ ಮಾತಾಡ್ತೀಯ ಕತೆ ಗೊತ್ತಕ್ಕ ಸುಮ್ಕಿರ್ಲೆ. ಅವ್ರನ್ನ ಒಳ್ಳೇದು ಮಾಡ್ಕೊಂಡು ಅದು ಮಾಡ್ಕೊಂಡೋಗ್ರ ಇದು ಮಾಡ್ಕೊಂಡೋಗ್ರ ಅಂತ ಒಳ್ಳೆ ರೀತಿ ಹೇಳ್ಕೊಂಡು ದಾರಿಗೆ ತರ್ತಾರೆ ಬಿಟ್ಟು ನೀನು ಎದ್ದ ಬಿದ್ದ ಅಂದರೆ ಬಾಯಿ ಬಂದಂಗೆ ಮಾತಾಡ್ತೀಯೆ, ಅಳತೆ ಕೊಡ್ತೀಯೆ. ಯಾರು ಕೇಳೋರು ಇವತ್ತಿನ ಕಾಲದಲ್ಲಿ? ಅಳತೆ ಕೊಟ್ರೆ ಇವತ್ತಿನ ಕಾಲದಲ್ಲಿ ಅಳತೆ ಪಳತೆ ನಡ್ದದ್ಲೇ.
ಏನಾರು ಮಾಡ್ಕೊಳ್ಳಿ ಹೋಗು, ನನಗೇನು. ಅವು ಇದನ್ನ ನೇರ್ಟ್ ಮಾಡಬೇಕು, ಮಾಡ್ತೀನಿ, ಆಮೇಲೆ ಕಲಿಸ್ತೀನಿ. ಹೆಂಗೆ ಕಲಿಸ್ಬೇಕಂತ ನನಗೂ ಗೊತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.